ಎಲ್ಲರಿಗೂ ಈ ಪ್ರಶ್ನೆ ಬರುತ್ತೆ, ಉಪದೇಶಗಳಿಂದ ಒಬ್ಬ ಕೆಟ್ಟ ಮನುಷ್ಯನನ್ನು ಬದಲಾಯಿಸಬಹುದಾ, ಅಥವಾ ಉಪದೇಶಗಳಿಂದ ಒಬ್ಬ ಮನುಷ್ಯನ ಸ್ವಭಾವವನ್ನು ಬದಲಾಯಿಸಬಹುದಾ? ಈಗ ನಮ್ಮಲ್ಲಿ ಈಗ ತುಂಬ ದೊಡ್ಡ ದೊಡ್ಡ ಸಮಸ್ಯೆಗೆ ಹೋಗೋದು ಬೇಡ. ತುಂಬ ಜನ ಹೆಣ್ಮಕ್ಳು ಕಾರ್ಯಕ್ರಮಗಳತಾ ಕರೆ ಮಾಡ್ತಾರೆ, ಅಳ್ತಾ ಇರ್ತಾರೆ, ಸರ್ ನನ್ನ ಗಂಡ ಸರಿ ಇಲ್ಲ, ಕೆಟ್ಟ ಪರಸ್ತ್ರೀ ಸಹವಾಸ ಮಾಡಿದ್ದಾನೆ, ಅಥವಾ ಕುಡಿಯೋಕೆಂತ ಸಾಲ ಮಾಡ್ತಾನೆ, ಜೊತೆಗೆ ಮನೆ ಜವಾಬ್ದಾರಿ ತಗೊಳ್ಳಲ್ಲ, ಕೆಟ್ಟವರು ಸಹವಾಸ ಮಾಡಿದ್ದಾನೆ. ಹೆಣ್ಮಕ್ಳು ಮಾತ್ರ ಅಲ್ಲ, ಗಂಡು ಮಕ್ಕಳು ಹೇಳ್ತಾರೆ, ಸರ್ ನನ್ನ ಹೆಂಡತಿ ಸರಿ ಇಲ್ಲ, ಅವಳು ನನ್ನ ನಂಬಿಕೆಗೆ ದ್ರೋಹ ಮಾಡಿಬಿಟ್ಟು, ಅವಳಿಗೆ ಬೇರೆ ಬೇರೆಯವ್ರ ಜೊತೆ ಬೇರೆ ಬೇರೆ ಕೆಟ್ಟ ಕೆಟ್ಟದಾಗಿ ಮಾತಾಡುವಂತಹ ಚಾಳಿ ಇದೆ. ಅಂದರೆ ಈ ಸ್ವಭಾವಗಳನ್ನು ಬಿಡಿಸೋದು ಉಪದೇಶದಿಂದ ಸಾಧ್ಯನಾ ಅಂತ. ಈಗ ನಾವೆಲ್ಲ ಬುದ್ಧನ ಜಾತಕ ಕಥೆಗಳಲ್ಲಿ ಅಥವಾ ಬುದ್ಧನ ಬದುಕನ್ನು ನೋಡಿದಾಗ, ಕೃಷ್ಣನ ಬದುಕನ್ನು, ರಾಮನ ಬದುಕನ್ನು, ಈ ಮಹಾತ್ಮರ ಬದುಕನ್ನು ನೋಡಿದಾಗ ಅವರ ಉಪದೇಶ ಮಾತ್ರದಿಂದಲೇ ಎಷ್ಟೋ ದುರಾತ್ಮರು ಬದಲಾಗಿ ಸನ್ಮಾರ್ಗದಲ್ಲಿ ಅಥವಾ ಸನ್ನಡತೆಯನ್ನು ಅಳವಡಿಸಿಕೊಂಡವರಿದ್ದಾರೆ. ಬುದ್ಧನ ವಿಚಾರಕ್ಕೆ ಬಂದರೆ ಅಂಗುಲಿಮಾಲನಂತಹ ದುಷ್ಟನನ್ನ, ನೋಡಪ್ಪ ಇದು ತಪ್ಪು ಕಣಯ್ಯ, ಇವತ್ತು ನಿನ್ನಲ್ಲಿ ಶಕ್ತಿ ಇದೆ, ಇವತ್ತು ನಿನಗೆ ತೋಳುಬಲ ಇದೆ, ಕಾಡಿನ ಮಧ್ಯದಲ್ಲಿ ನಡ್ಕೊಂಡು ಬರ್ತಕ್ಕಂತಹ ಅಥವಾ ಕಾಡೊಳಗಡೆ ಬರ್ತಕ್ಕಂತಹ ಸಾಮಾನ್ಯ ಜನರನ್ನ ತೋಳಲ್ಲಿ ತಾಕತ್ತಿದೆ ಎಂದುಕೊಂಡು ಕೊಂದು ತಿಂತಾ ಇದೆಯಲ್ಲಪ್ಪ, ಅಥವಾ ಅವರನ್ನು ಕೊಂದು ಹಾಕ್ತಾ ಇದೆಯಲ್ಲೋ, ನೀನು ಹೀಗೆ ಇರ್ತೀಯ? ಇಲ್ಲ, ನಿನಗೂ ಒಂದಿವ್ಸ ವಯಸ್ಸಾಗುತ್ತೆ. ಇವತ್ತು ನೀನು ಯಾರನ್ನೆಲ್ಲ ಕೊಂದಿದೀಯಲ್ಲಪ್ಪ, ಅವರ ಮಕ್ಕಳೋ ಮೊಮ್ಮಕ್ಕಳೋ ಮರಿಮಕ್ಕಳೋ ನಿನ್ನ ಮೇಲೆ ದ್ವೇಷ ಇಟ್ಕೊಂಡಿರ್ತಾರೆ. ನಿನಗೊಂದಿವ್ಸ ವಯಸ್ಸಾಗುತ್ತೆ, ನೀನು ಒಂದು ಹೆಜ್ಜೆ ಕಿತ್ತಿಡೋಕೆ ಆಗದೇ ಇರೋ ದುಸ್ಥಿತಿಗೆ ತಲುಪ್ತೀಯ. ಆಗ ನಿನ್ನನ್ನು ನಾಯಿಗೆ ಹೊಡೆದಂಗೆ ಹೊಡೆದಾಕಿ ಬೀದಿ ನಾಯಿ ಬೀದಿ ಹೆಣ ಮಾಡ್ತಾರೆ ಕಣಪ್ಪ, ಯೋಚನೆ ಮಾಡು. ಆಗ ಅಂಗುಲಿಮಾಲನಿಗೆ ಅನ್ನಿಸ್ತು, ಅಯ್ಯೋ ಹೌದಲ್ವಾ, ನಾನಿವತ್ತು ಶಕ್ತಿ ಇದೆ ಅಂದುಕೊಂಡು ಯಾರಿಗೋ ಮೋಸ ಮಾಡ್ತಿದ್ದೀನಿ, ನನಗೆ ಶಕ್ತಿ ಇದೆ ಅಂದುಕೊಂಡು ಯಾರನ್ನೋ ಹೊಡಿತಾ ಇದ್ದೀನಿ, ಬಡಿತಾ ಇದ್ದೀನಿ, ನನ್ನ ಶಕ್ತಿ ಹಿಂಗೆ ಇರುತ್ತಾ? ಇಲ್ಲ. ಜನನ, ಬಾಲ್ಯ, ಯೌವನ, ತಾರುಣ್ಯ, ಸಂಸಾರಸ್ಥ, ಒಂದು ಹಂತಕ್ಕೆ ವಯಸ್ಸಾಗೋದು, ಆಮೇಲೆ ಸತ್ತು ಹೋಗೋದು. ಅಂದರೆ ಈ ದೇಹಕ್ಕೆ ಯೌವನ ಉಂಟು, ಮಧ್ಯವಯಸ್ಕ ಉಂಟು, ಮತ್ತು ವೃದ್ಧಾಪ್ಯ ಉಂಟು. ಒಂದು ದಿವಸ ಇದು ಮಣ್ಣಾಗಲೇಬೇಕು. ಈ ಯೌವನದಲ್ಲಿರುವ ಶಕ್ತಿಯನ್ನೇ ಶಾಶ್ವತ, ನಾನು ಹಿಂಗೆ ಇರ್ತೀನಿ ಬಿಡು, ನನ್ನನ್ನು ಯಾರೂ ಮುಟ್ಲಿಕ್ಕಾಗಲ್ಲ ಅಂದುಕೊಂಡು ಯೌವನದಲ್ಲಿ ನಿನ್ನ ಆ ತೋಳ್ಬಲವನ್ನು ದುರುಪಯೋಗ ಮಾಡಿಕೊಂಡ್ರೆ ಅಥವಾ ಇನ್ನೊಬ್ಬರನ್ನು ದಬ್ಬಾಳಿಕೆ ಮಾಡಲಿಕ್ಕೆ ಬಳಸ್ಕೊಂಡ್ರೆ ಮುಂದೊಂದು ದಿನ ಬರುತ್ತೆ, ನೀನು ದುರ್ಬಲನಾಗಿರ್ತೀಯ, ನೀನು ಅಜ್ಜನಾಗಿರ್ತೀಯ, ನೀನು ಅಜ್ಜಿ ಆಗಿರ್ತೀಯ, ಅಥವಾ ನೀನು ರೋಗಿಷ್ಠನಾಗಿರ್ತೀಯ. ಆ ಸಮಯದಲ್ಲಿ ಈ ಸಮಾಜ ಅಥವಾ ಆ ಸಮಯದಲ್ಲಿ ನಿನ್ನವರು ನಿನಗೆ ಸ್ವಲ್ಪ ಕರುಣೆ ತೋರಬೇಕಂದ್ರೆ ನೀನು ಈ ಶಕ್ತಿ ಇದ್ದ ಸಮಯದಲ್ಲಿ ಅಥವಾ ನಿನ್ನ ತೋಳ್ಬಲ ಅಧಿಕಾರ ಇದ್ದ ಸಮಯದಲ್ಲಿ ಸ್ವಲ್ಪ ಗೌರವಾನ್ವಿತವಾಗಿ ನಡ್ಕೊಂಡಿರಬೇಕು ಅಂತ. ನಿಮಗೂ ಒಂದು ಪ್ರಶ್ನೆ ಬರ್ಬೋದು, ಸರ್ ನಮ್ಮ ಮನೆಯಲ್ಲಿ ನಮ್ಮ ಮಗ ಅಥವಾ ನನ್ನ ತಮ್ಮ ಅಥವಾ ನನ್ನ ಸಂಬಂಧಿಕ ಯಾರೋ ತುಂಬ ಕೆಟ್ಟ ದಾರಿಯಲ್ಲಿದ್ದಾನೆ, ಅವನನ್ನು ಯಾವುದೋ ಕೌನ್ಸಿಲಿಂಗ್ ಕೊಡಿಸಿ ಅಥವಾ ಯಾವುದೋ ಉಪದೇಶ ಕೊಡಿಸಿ ಅವನನ್ನು ಬದಲಾಯಿಸುವುದಕ್ಕೆ ಸಾಧ್ಯ ಇದೆಯಾ? ನೋಡಿ, ಈ ವಿಚಾರವಾಗಿ ಒಂದು ವಿಚಾರವನ್ನು ಅಥವಾ ಒಂದು ಪರಮ ಸತ್ಯವನ್ನಂತೂ ನೀವು ಅರ್ಥ ಮಾಡಿಕೊಳ್ಬೇಕು. ಈ ಲೋಕದಲ್ಲಿ ಪ್ರತಿಯೊಂದಕ್ಕೂ ಅಂದರೆ ಜಡವಸ್ತು ಮತ್ತು ಜೀವ ಇರ್ತಕ್ಕಂತಹ, ಚೈತನ್ಯ ಇರ್ತಕ್ಕಂತಹ ವಸ್ತು. ಜಡವಸ್ತು ಅಂದರೆ ಕಲ್ಲು, ಮಣ್ಣು, ಅಂದರೆ ಯಾವುದರಲ್ಲಿ ಜೀವ ಇಲ್ಲವೋ ಅದು ಜಡವಸ್ತು. ಯಾವುದರಲ್ಲಿ ಜೀವ ಅಥವಾ ಚೈತನ್ಯವಿದೆಯೋ ಅಥವಾ ಯಾವುದು ಚಲಿಸುತ್ತೋ ಅದು ಚೈತನ್ಯ ವಸ್ತು ಅಥವಾ ಚೇತನ ಅಥವಾ ಜೀವ ಇರ್ತಕ್ಕಂಥದ್ದು. ಅಂದರೆ ಈಗ ನೋಡಿ, ಕಲ್ಲು ಇಷ್ಟು ದಪ್ಪ ಇದೆ, ಮುಂದಿನ ವರ್ಷಕ್ಕೆ ಅದು ದಪ್ಪ ಆಗುತ್ತಾ? ಇಲ್ಲ. ಅಂದರೆ ಯಾವುದರಲ್ಲಿ ಬೆಳವಣಿಗೆ ಇಲ್ಲವೋ ಅದು ಜಡ ವಸ್ತು, ಯಾವುದರಲ್ಲಿ ಬದಲಾವಣೆ ಅಥವಾ ಬೆಳವಣಿಗೆ ಇದೆಯೋ ಅದು ಚೈತನ್ಯ ವಸ್ತು. ಜೈವಿಕ ಅಜೈವಿಕ ಅಂತಾರಲ್ಲ ವಿಜ್ಞಾನ ಭಾಷೆಯಲ್ಲಿ. ಈ ಪ್ರಶ್ನೆ ಇರೋದು, ನಾವು ಉಪದೇಶದಿಂದ ಒಬ್ಬರನ್ನು ಬದಲಾಯಿಸಬಹುದಾ? ನೋಡಿ, ಜಗತ್ತಲ್ಲಿ ಪ್ರತಿಯೊಂದಕ್ಕೂ ಒಂದೊಂದು ಸ್ವಭಾವ ಇದೆ. ಸಕ್ಕರೆಯ ಸ್ವಭಾವ ಸಿಹಿ, ನೀರಿನ ಸ್ವಭಾವ ಹರಿಯೋದು ಅಲ್ವಾ, ಕಬ್ಬಿಣದ ಸ್ವಭಾವ ತುಕ್ಕು ಹಿಡಿಯೋದು, ಒಬ್ಬ ಕಳ್ಳನ ಸ್ವಭಾವ ಕಳ್ಳತನ ಮಾಡೋದು, ಒಬ್ಬ ವೇಶ್ಯೆಯ ಸ್ವಭಾವ ಆಕೆ ತನ್ನ ಸೌಂದರ್ಯ ಅಥವಾ ತನ್ನ ರೂಪವನ್ನು ಬಳಸಿಕೊಂಡು ಜೀವನ ಮಾಡೋದು. ಅಂದರೆ ಪ್ರತಿಯೊಂದಕ್ಕೂ ಒಂದೊಂದು ಸ್ವಭಾವ ಇದೆ. ಈ ಸ್ವಭಾವ ಬದಲಾಗ್ಲಿಕ್ಕೆ ಸಾಧ್ಯನಾ ಅಥವಾ ಬದಲಾಯಿಸ್ಲಿಕ್ಕೆ ಸಾಧ್ಯನಾ ಅಥವಾ ಉಪದೇಶದಿಂದ ಈ ಸ್ವಭಾವಗಳು ಬದಲಾಗ್ಬೋದಾ? ಸರ್, ನಮ್ಮ ಮನೇಲಿ ಒಬ್ಬ ಕುಡುಕ ಇದ್ದಾನೆ ಸರ್, ನನ್ನ ಮಗ ಅಥವಾ ನನ್ನ ತಮ್ಮ ಅಥವಾ ನನ್ನ ಇನ್ಯಾರು ಸಂಬಂಧಿಕ, ಅವನಿನ್ನೂ ಬಹಳ ಚಿಕ್ಕ ವಯಸ್ಸು ಸರ್, ಕುಡ್ದು ಹಾಳಾಗ್ತಿದ್ದಾನೆ, ಅವನನ್ನು ಬದಲಾಯಿಸೋಕೆ ಸಾಧ್ಯ ಇದೆಯಾ? ನೋಡಿ, ನಮ್ಮಲ್ಲಿ ನಮ್ಮ ಹಿರಿಯರು ಹೇಳ್ತಾರೆ, ಈಗ ನೀರಿನ ಸ್ವಭಾವ ಹರಿಯೋದು ಅಥವಾ ಸಿಹಿ ಅಂತ ಅಂದುಕೊಳ್ಳೋಣ, ಸಕ್ಕರೆಯ ಸ್ವಭಾವ ಸಿಹಿ, ನಾವು ಅದನ್ನು ಬದಲಾಯಿಸೋಕ್ಕಾಗಲ್ಲ. ಅಂದರೆ ಪ್ರಕೃತಿದತ್ತವಾಗಿರುವಂತಹ ಕೆಲವು ಸ್ವಭಾವಗಳನ್ನು, ಈಗ ಹಣ್ಣಿನ ಸ್ವಭಾವ ರುಚಿ, ನಾವು ಅದನ್ನು ಬದಲಿಸ್ಬೋದು ಆಗಲ್ಲ. ಹಣ್ಣು ಗುರುತಿಸ್ಕೊಂಡಿರೋದೇ ತನ್ನ ರುಚಿಯ ಕಾರಣಕ್ಕಾಗಿ, ಸಕ್ಕರೆ ಗುರುತಿಸ್ಕೊಂಡಿರೋದೇ ತನ್ನ ರುಚಿಯ ಕಾರಣಕ್ಕಾಗಿ, ಜಲ ಗಂಗಾ ಮಾತೆ ಅಂದರೆ ನೀರು ಗುರುತಿಸ್ಕೊಂಡಿರೋದೇ ಅದು ಜೀವವನ್ನು ಪೋಷಣೆ ಮಾಡುವಂತಹ ಸಂಜೀವಿನಿ, ಆ ಕಾರಣಕ್ಕೆ ನೀರು ಗುರುತಿಸ್ಕೊಂಡಿದೆ. ಅಂದರೆ ಪ್ರಕೃತಿದತ್ತವಾಗಿ ಏನು ಭಗವಂತ ಸೃಷ್ಟಿಕರ್ತನೇ ಮಾಡಿದ್ದಾನೋ ಅದನ್ನು ನಾವು ಬದಲಾಯಿಸೋಕ್ಕಾಗದೇ ಇರ್ಬೋದು. ಆದರೆ ಒಬ್ಬ ಕುಡುಕನನ್ನು, ಒಬ್ಬ ಪರಸ್ತ್ರೀ ಸಹವಾಸ ಮಾಡುವನನ್ನು, ಅಥವಾ ಒಬ್ಬ ಕೆಟ್ಟ ದಾರಿಯಲ್ಲಿರ್ತಕ್ಕಂಥವನನ್ನು ಇವರು ನಾವು ಬದಲಾಯಿಸ್ಬೋದು ಅನ್ನುತ್ತೆ ನಮ್ಮ ಹಿರಿಯರ ಅಥವಾ ನಮ್ಮ ಜ್ಞಾನಿಗಳ ಮಹಾತ್ಮರ ಬೋಧನೆಯನ್ನು ಅಥವಾ ಅವರ ಬದುಕನ್ನು ನಾನು ಒಮ್ಮೆ ನೋಡಿದಾಗ ಹೌದು ಬದಲಾಯಿಸಬಹುದು ಅನ್ನುತ್ತೆ. ಅದಕ್ಕೆ ನಾನು ಹೇಳಿದೆ, ಬುದ್ಧ ಅಂಗುಲಿಮಾಲನನ್ನು ಬದಲಿಸಿದ ಹಾಗೆ.
ಕೃಷ್ಣ ಪರಮಾತ್ಮ ಎಷ್ಟು ಅಂತ ಅಂದರೆ, ನಾವು ಇಡೀ ಮಹಾಭಾರತವನ್ನು ನೋಡಿದಾಗ ಕೃಷ್ಣ ಬಾಯಿ ಮಾತಲ್ಲಿ ತುಂಬ ಜನರನ್ನು ತಿದ್ದಿದ್ದಾನೆ, ಮತ್ತು ತುಂಬ ಜನರು ಬಾಯಿ ಮಾತಲ್ಲಿ ತಿದ್ದುಕೊಳ್ಳದೆ ಹೋದಾಗ ಅವರಿಗೆ ಶಿಕ್ಷಿಸಿದ್ದಾನೆ. ನಮ್ಮಲ್ಲಿ ಮಹಾಭಾರತದಲ್ಲಿ ಶಿಶುಪಾಲನ ಕಥೆ ಅಂತ ಬರುತ್ತೆ. ಅದು ಒಂದು ದೊಡ್ಡ ಕತೆ. ಆದರೂ <clears throat> ಚಿಕ್ಕದಾಗಿ ಹೇಳುವುದಾದರೆ, ಆ ಶಿಶುಪಾಲ ಅಂತಕ್ಕಂಥವನನ್ನು ಅಥವಾ ಶಿಶುಪಾಲನ 101 ತಪ್ಪುಗಳನ್ನು ಕೃಷ್ಣ ಮನ್ನಿಸಿರ್ತಾನೆ. ತಿದ್ದುಕೊಳ್ಳಪ್ಪ, ತಿದ್ದುಕೊಳ್ಳಪ್ಪ, ಇಲ್ಲ ನಾನು ಅದನ್ನು ಮುಂದುವರಿಸ್ತೀನಿ ಆ ತಪ್ಪ ಅಂದಾಗ, ಆ ತಪ್ಪುಗಳನ್ನೇ ನಾನು ಮುಂದುವರಿಸ್ತೀನಿ ಅಂದಾಗ ಶಿಕ್ಷೆಯೇ ಅಲ್ಲಿ ದಯೆಯಾಗುತ್ತೆ. ತನ್ನ ಚಕ್ರವನ್ನು ಬಿಟ್ಟು, ವಿಷ್ಣು ಚಕ್ರವನ್ನು ಬಿಟ್ಟು ಆ ಶಿಶುಪಾಲನನ್ನು ಕೊಲ್ತಾನೆ ಕೃಷ್ಣ. ಅಂದರೆ ನಾನು ಹೇಳ್ತಾ ಇರೋದು, ಕೆಲವು ಸ್ವಭಾವಗಳನ್ನು, ಒಬ್ಬ ಕುಡುಕನನ್ನು, ಒಬ್ಬ ಬಾಯಿ ಬಿಟ್ಟರೆ ಕೆಟ್ಟ ಮಾತಾಡ್ತಕ್ಕಂಥ ಒಬ್ಬ ವಿದ್ಯಾರ್ಥಿಯನ್ನು, ಇವರನ್ನೆಲ್ಲ ಬದಲಾಯಿಸೋ ಶಕ್ತಿ ಇದೆ. ಯಾವಾಗ ಆ ಸುತ್ತಲಿನ ಪರಿಸರ ಬಹಳ ಸಾತ್ವಿಕವಾಗಿರಬೇಕು. ಈಗ ನೋಡಿ, ನಮ್ಮಲ್ಲಿ ಮಠಮಾನ್ಯಗಳಲ್ಲಿ ಮಕ್ಕಳನ್ನು ಓದಿಸ್ತಾರೆ. ಯಾಕೆ ನೋಡಿ, ಅಲ್ಲಿ ಓದೋದು ಮಾತ್ರಕ್ಕೆ ದೊಡ್ಡ ಕೋಟ್ಯಾಧಿಪತಿ ಆಗ್ಬಿಡ್ತಾನೆ ಅಥವಾ ಒಂದು ಲಕ್ಷ ಲಕ್ಷ ದುಡಿದು ಬಿಡ್ತಾನೆ ಅಂತ ಅಲ್ಲ. ಬಹಳ ಮುಖ್ಯವಾದ ಉದ್ದೇಶ ಆ ಮಠದ ಸಂಸ್ಕಾರ. ಬೆಳಿಗ್ಗೆ ಆ ಮಗು ಎದ್ದ ತಕ್ಷಣ ಪ್ರಾರ್ಥನೆಯಂತೆ, ದೇವರ ಸ್ತುತಿಯಂತೆ, ಮಂತ್ರಗಳ ಪಠಣವಂತೆ, ಅಥವಾ ಸ್ವಾಮೀಜಿಗಳ ಯೋಗಿಗಳ ದರ್ಶನವಂತೆ, ಅವರ ಪ್ರವಚನವಂತೆ, ಹೀಗೆ ಆ ಮಗುವಿಗೆ ಎತ್ತ ನೋಡಿದ್ರೂ ಸಂಸ್ಕಾರದ ತುತ್ತ ತುದಿಯ ಆದರ್ಶಗಳು ಆ ಮಗುವಿನ ಕಣ್ಮುಂದಿರುವುದರಿಂದ ಆ ಮಗುವಿಗೆ ಕೆಡ್ಲಿಕ್ಕೆ ದಾರಿ ಇಲ್ಲ. ಸುಮ್ಮನೆ ಯೋಚನೆ ಮಾಡಿ, ಒಬ್ಬ ಆರೋಪಿಯನ್ನು, ಒಬ್ಬ ಕೆಟ್ಟ ದಾರಿಯಲ್ಲಿರ್ತಕ್ಕಂಥವನನ್ನು ಜೈಲಿಗೆ ಯಾಕೆ ಹಾಕ್ತಾರೆ? ಯಾಕಂದರೆ ಅವನು ಜೈಲಿಂದ ಹೊರಗಡೆ ಇದ್ದಾಗ ಬೆಳಿಗ್ಗೆ ಎದ್ದರೆ ಕೊಲೆಗಾರರ ಸಹಾಯ ಅಥವಾ ಕೊಲೆಗಾರರ ಸ್ನೇಹ ಮಾಡ್ತಾನೆ, ಕೆಟ್ಟವರು ಸ್ನೇಹ ಮಾಡ್ತಾನೆ, ಅವನು ಸುತ್ತಮುತ್ತ ಅಂಥವರನ್ನೇ ಇಟ್ಕೊಳ್ತಾನೆ, ಮತ್ತು ಅವನು ಬದಲಾಗ್ಲಿಕ್ಕೆ ಅವಕಾಶನೇ ಇಲ್ಲ. ಯಾಕಂದರೆ ಎತ್ತ ನೋಡಿದ್ರೂ ಅವನ ಕೊಲೆಯನ್ನು ಅಥವಾ ಅವನ ದುಷ್ಟತನವನ್ನು ಅಥವಾ ಅವನ ಕೆಟ್ಟತನವನ್ನು, ಏ ನೀನು ಅದ್ಭುತ ಕಣೋ ಅನ್ನೋ ಕೆಟ್ಟವರೇ ಇರಬೇಕಾದ್ರೆ ಅವನು ಬದಲಾಗ್ಲಿಕ್ಕೆ ಅವಕಾಶ ಇಲ್ಲ. ಈಗ ಒಬ್ಬ ಕುಡಿಯೋದನ್ನೇ ಕಲ್ತಿರ್ತಕ್ಕಂಥವನು ಬಾರ್ ಒಳಗಡೆ ಹೋದಾಗ ಏನು ಅಲ್ಲೆಲ್ಲ ಮಹಾನ್ ಯೋಗಿಗಳು ಕೂತಿರ್ತಾರೆ ಬಾರ್ ಒಳಗಡೆ? ಇಲ್ಲ, ಇವನಂತ ಕುಡುಕರೇ ಕೂತಿರ್ತಾರೆ. ಅಂಥವ್ರ ಸಹವಾಸದಲ್ಲಿದ್ದಾಗ ಅವನು ಕುಡಿಯೋದು ಬಿಡಲಿಕ್ಕೆ ಹೇಗೆ ಸಾಧ್ಯ? ಅಂದರೆ ವಾತಾವರಣವನ್ನು ಬದಲಿಸುವುದು ಬಹಳ ಮುಖ್ಯ. ಅದಕ್ಕೆ ಒಬ್ಬ ಕೊಲೆಗಾರನನ್ನು, ಒಬ್ಬ ಆರೋಪಿಯನ್ನು ಜೈಲಿಗೆ ಹಾಕ್ತಾರೆ. ಯಾಕಂದರೆ ಅಲ್ಲಿ ಒಂದು ಯಾರೂ ಇಲ್ಲದ ಅಥವಾ ಎಲ್ಲ ತಪ್ಪು ಮಾಡಿ ಒಂದೇ ಜಾಗದಲ್ಲಿ ಪಶ್ಚಾತ್ತಾಪ ಪಡ್ಲಿಕ್ಕೆ ಬಂದಿರೋವರ ಜೊತೆಯಲ್ಲಿ ಹಾಕಿದಾಗ ಅವನಿಗೆ ಬದಲಾಗ್ಲಿಕ್ಕೆ ಅವಕಾಶ ಇರುತ್ತೆ ಅಂತ.
ನೋಡಿ ಎಂಥ ಅದ್ಭುತ ಇದು. ಹಾಗಾಗಿ ನಾವು ನಮ್ಮ ಮನೆಯಲ್ಲಿರೋ, ಈಗ ಮನೆಯಲ್ಲಿ ಒಬ್ಬ ಎಷ್ಟು ಹೇಳಿದ್ರೂ ಓದದೇ ಇರೋ ಅಥವಾ ಎಷ್ಟು ಹೇಳಿದ್ರೂ ಓದಿನ ಕಡೆ ಗಮನನೇ ಕೊಡದಿರೋ ಒಬ್ಬ ವಿದ್ಯಾರ್ಥಿ ಇದ್ದಾನೆ, ಅವನು ಎಷ್ಟು ಬೈದರೂ ಅವನು ಓದ್ತಾನೇ ಇಲ್ಲ ಅಂದಾಗ ನಮ್ಮ ಹಿರಿಯರು ಅದಕ್ಕೆ ಒಂದು ಉಪನಿಷತ್ತಲ್ಲಿ ಒಂದು ಕತೆ ಬರುತ್ತೆ. ಯಾವಾಗ ನೀವು ಒಬ್ಬ ವಿದ್ಯಾರ್ಥಿಯನ್ನು, ಒಬ್ಬ ದಡ್ಡನನ್ನೂ ಕೂಡ, ಅವನು ಓದಿ ಡಿಸ್ಟಿಂಕ್ಷನ್ ಬರದೇ ಹೋದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಅವನ ಬದುಕಲ್ಲಿ ಒಂದು ಸಂಸ್ಕಾರ ಬರಬೇಕಂದ್ರೆ ಅದೇ ಸಂಸ್ಕಾರವನ್ನು ಅಥವಾ ಅದೇ ವಿದ್ಯಾ ವಿಚಾರಗಳ ಬಗ್ಗೆ ಅಥವಾ ವಿದ್ಯೆಯಲ್ಲಿ ಆಸಕ್ತಿ ಇರತಕ್ಕಂಥವರ ಹುಡುಗರ ಸಹವಾಸದಲ್ಲಿ ಅವನನ್ನು ಬಿಡಬೇಕು. ಈ ಸಹವಾಸ ದೋಷ ಇದೆಯಲ್ಲ, ಅದು ಗುರುವಿನ ಪ್ರವಚನಕ್ಕಿಂತ ಬಹಳ ದೊಡ್ಡದು. ಯೋಚನೆ ಮಾಡಿ, ನೀವು ಕಾಲೇಜಿಗೆ ಫೀಸ್ ಕಟ್ಟಿ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ, ಓ ಚೆನ್ನಾಗಿ ಓದಪ್ಪ, ಒಳ್ಳೆ ರೀತಿಯಲ್ಲಿ ಬದುಕಪ್ಪ ಅಂತ ಕಾಲೇಜಿಗೆ ಫೀಸ್ ಕಟ್ಟಿ ಕಳಿಸ್ತೀರಾ, ಆದರೂ ಓದಲ್ಲ. ಅದೇ ಕಾಲೇಜಿಂದ ಹೊರಗಡೆ ಬಂದಾಗ ಏನು ಫೀಸು ಇಲ್ಲ, ಫ್ರೀಯಾಗಿ ಅವನು ಸಿಗರೇಟ್ ಸೇದೋದು ಕಲಿಸ್ತಾನೆ ಮತ್ತು ಅದನ್ನು ಬೇಗ ಕಲಿತಾವನಲ್ಲ ನಿಮ್ಮ ಮಗ, ಅದು ಹೇಗೆ? ನೋಡಿ ವಿಚಿತ್ರ. ನೀವು ಕಾಲೇಜು ಅಥವಾ ಶಾಲೆಗೆ ಫೀಸ್ ಕಟ್ಟಿ ಚೆನ್ನಾಗಿ ಓದಲಿ, ಚೆನ್ನಾಗಿ ಒಳ್ಳೆ ಸಂಸ್ಕಾರ ಕಲೀಲಿ ಅಂತ ಮಕ್ಕಳನ್ನು ಸೇರಿಸಿದ್ರೆ ಅವರು ಫೀಸ್ ಕಟ್ಟಿದ್ದಾರೆ ತಡಿಯಪ್ಪ ಅಂತ ಅವ್ರು ಓದಲ್ಲ. ಅದೇ ಹೊರಗಡೆ ಕಾಲೇಜ್ ಬಿಟ್ಟು ಸ್ಕೂಲ್ ಬಿಟ್ಟು ಹೊರಗಡೆ ಬಂದಾಗ ಬೇಡದೇ ಇರುವುದು, ಅದಕ್ಕೇನು ಫೀಸ್ ಕಟ್ಟಿರಲ್ಲ, ಬೇಡದೆ ಗಾಂಜಾ, ಸಿಗರೇಟು, ಮದ್ಯಪಾನ, ಧೂಮಪಾನ, ಕೆಟ್ಟ ಚಟಗಳು, ಇವು ಯಾವುದಕ್ಕೂ ಏನು ಫೀಸ್ ಕಟ್ಟಿ ಕಲಿಸೋದುವ ಇಲ್ಲ. ಅಂದರೆ ಕೆಟ್ಟದ್ದರ ಸುತ್ತಮುತ್ತ ಇದ್ದಾಗ ಅಥವಾ ಕೆಟ್ಟದ್ದರ ನಡುವೆ ಇದ್ದಾಗ ನಾವು ಆ ಕೆಟ್ಟದ್ದನ್ನು ಬೇಗ ಕಲ್ತು ಬಿಡ್ತೀವಿ. ಈಗ ನೋಡಿ, ಊರಲ್ಲಿ ನಾನು ಒಮ್ಮೆ ಕಳೆದ ಬಾರಿ ಊರಿಗೆ ಹೋದಾಗ ಅಲ್ಲಿ ಒಂದು ವಿಚಾರವನ್ನು ಗಮನಿಸಿದೆ. ಅಲ್ಲೊಬ್ಬ ರೈತ, ಅವನು ಒಂದನೇ ಕ್ಲಾಸು ಓದಿಲ್ಲ, ಅವನಿಗೆ 3-4 ಭಾಷೆ ಬರುತ್ತೆ. ಹೆಂಗೆ? ಯಾವ ಶಾಲೆಗೆ ಹೋಗಿ ಕಲ್ತ? ಇಲ್ಲ. ಅಥವಾ ಯಾರಾದರೂ ಕ್ಲಾಸ್ ಮಾಡಿ ಹೇಳ್ಕೊಟ್ರ? ಇಲ್ಲ. ಹೆಂಗೆ ಕಲಿತೆ? ಯಾಕಂದ್ರೆ ನಮ್ಮೂರಲ್ಲಿ 4-5 ಭಾಷೆ ಮಾತಾಡೋ ಜನ ತುಂಬ ಇದ್ದಾರೆ, ಅವ್ರ ನಡುವೆ ಇದ್ದು ಇದ್ದು ನನಗೆ ಮಾತಾಡೋದು ಅಂದರೆ ನಾನು ಭಾಷೆ ಕಲೀಲಿಕ್ಕೆಲ್ಲೋ ಶಾಲೆಗೆ ಹೋಗಿ ಕಲಿಬೇಕಾಗಿಲ್ಲ, ಅವ್ರ ಸುತ್ತಮುತ್ತ ಅಥವಾ ಅವ್ರ ನಡುವೆ ಇದ್ದರೆ ನಾನು ಆ ಭಾಷೆಯನ್ನು ಈಸಿಯಾಗಿ ಕಲಿತೀನಿ. ಸಂಸ್ಕಾರವೂ ಹಾಗೆ. ನೀವೆಷ್ಟು ದುಡ್ಡು ಕೊಟ್ಟು ಒಂದು 7-8 ಗಂಟೆಗಳ ಕಾಲ ಶಾಲೆ ಒಳಗಡೆ ಬಿಟ್ಟು ಮಾತ್ರಕ್ಕೆ ಅದು ಕಲಿಯೋದಲ್ಲ, ಸುತ್ತಮುತ್ತಲಿನ ವಾತಾವರಣ ಅದಕ್ಕೆ ಬೆಂಬಲ ನೀಡಬೇಕು. ಅಪ್ಪ ಆಗಿರ್ತಕ್ಕಂಥವನು ಒಳ್ಳೆ ದಾರಿಯಲ್ಲಿ ಇರಬೇಕು, ಅಮ್ಮ ಆಗಿರ್ತಕ್ಕಂಥವಳು ಒಳ್ಳೆಯದನ್ನು ಹೇಳ್ಕೊಡ್ಬೇಕು. ಮನೆಯಲ್ಲಿ ಎಲ್ಲಿ ನೋಡಿದ್ರೂ ಒಂದು ಭಗವದ್ಗೀತೆ ಶ್ಲೋಕವೋ ಅಥವಾ ಯಾವುದೋ ಒಂದು ನೀತಿ ಪಾಠವೋ, ಅಂದರೆ ಸುಮ್ಮನೆ ಯಾವುದ್ಯಾವುದೋ ಹೀರೋಗಳು, ಯಾವುದ್ಯಾವುದೋ ಕ್ರಿಕೆಟ್ ತಾರೆಗಳು ಬೇಡದೇ ಇರೋ ಫೋಟೋ ತಂದು ಹಾಕೋದ್ರ ಬದಲು ಒಂದು ಬುದ್ಧನ ಫೋಟೋ ತಂದು ಅಥವಾ ಕೃಷ್ಣನ ಫೋಟೋ ತಂದು ಅಥವಾ ಯಾವುದೋ ಮಹಾತ್ಮರ ಫೋಟೋವನ್ನು ತಂದು ಅದ್ರ ಕೆಳಗಡೆ ಅವರ ಸಂದೇಶವನ್ನು ಬರೆದು, ಅಂದರೆ ಬೆಳಗ್ಗೆ ಎದ್ದಾಗಲೆಲ್ಲ ಆ ಮಹಾತ್ಮರ ಫೋಟೋಗಳು ಅವರ ವಿಚಾರಗಳು ನಿಮ್ಮ ಮಕ್ಕಳ ಕಣ್ಣಿಗೆ ಬೀಳ್ತಾ ಇದ್ದರೆ ಆಗ ಅವರು ಕೇಳಲಿಕ್ಕೆ ಸಾಧ್ಯನೇ ಇಲ್ಲ.
ನಾವೇನು ಮಾಡ್ತೀವಿ? ನಾವು ಸೀರಿಯಲ್ ಹಾಕೊಂಡು ಕೂತ್ಕೊಳ್ತೀವಿ, ಮತ್ತು ಮಕ್ಕಳಿಗೆ ಹೇಳ್ತೀವಿ, ನೋಡಪ್ಪ ನೀನು ಚೆನ್ನಾಗಿ ಓದ್ಬೇಕು ಕಣಯ್ಯ ಅಂತ. ನಾವು ಮಾಡೋದು ಒಂದು, ಮಕ್ಕಳಿಗೆ ಹೇಳೋದು ಒಂದು, ಆದರೆ ಸ್ವಭಾವವನ್ನು ಬದಲಿಸೋಕ್ಕಾಗಲ್ಲ. ಹಾಗಾಗಿ ನಿಮ್ಮ ಮನೆಯಲ್ಲಿ ಓದುವ ಹುಡುಗರು ಅಥವಾ ಅಂದರೆ ಓದಿನ ಕಡೆ ಗಮನ ಕೊಡ್ತಾ ಇಲ್ಲ, ಅಥವಾ ಯಾಕೋ ಓದ್ತಾ ಇಲ್ಲ, ಅಥವಾ ಯಾಕೋ ಕುಡಿತವನ್ನು ಕಲ್ತುಬಿಟ್ಟಿದ್ದಾನೆ, ಇಂಥದ್ದೇನೋ ಆದಾಗ ನಿಮ್ಮ ಪ್ರಯತ್ನವನ್ನು ನೀವು ಮಾಡಿ. ಆದರೆ ಕೆಲವೊಮ್ಮೆ ಕೆಲವು ಹುಟ್ಟು ಸ್ವಭಾವವನ್ನು ಬದಲಿಸೋಕ್ಕಾಗಲ್ಲ. ಆದರೆ ನಮ್ಮ ಹಿರಿಯರು ಹೇಳ್ತಾರೆ ಬದಲಿಸ್ಬೋದು. ಯಾವಾಗ? ಅವರಿಗೆ ಅವರ ತಪ್ಪನ್ನು ಅಥವಾ ಅವರಿಗೆ ತಮ್ಮ ತಪ್ಪನ್ನು ತಿಳಿಸಿ ಹೇಳಬೇಕದು. ಅರ್ಥ ಆಯ್ತಲ್ವಾ? ಹಾಗಾಗಿ ಸ್ವಭಾವವನ್ನು ಬದಲಿಸುವ ವಿಚಾರದಲ್ಲಿ ಒಬ್ಬ ಕುಡುಕ ಗಂಡ ಅಥವಾ ಕೆಟ್ಟ ಗಂಡ ಅವನನ್ನು ಸರಿ ಮಾಡೋಕೆ ಆಗ್ತಿಲ್ವಲ್ಲ ಅಂತ ದುಃಖ ಪಡಬೇಡಿ, ಸರಿ ಹೋಗುತ್ತೆ. ಆದರೆ <clears throat> ಅದರದ್ದೇ ಆದ ಒಂದಷ್ಟು ಟ್ರೀಟ್ಮೆಂಟ್, ಅದು ಏನು ಆಸ್ಪತ್ರೆಯಲ್ಲಿ ಕೊಡೋ ಟ್ರೀಟ್ಮೆಂಟ್ ಅಲ್ಲ, ಸ್ವಲ್ಪ ಒತ್ತಾಯವಾಗಿ ಆದರೂ ಸ್ಥಳವನ್ನು ಬದಲಾಯಿಸಬೇಕು ಅಥವಾ ಅವರ ಹವ್ಯಾಸಗಳನ್ನು ಬದಲಾಯಿಸಬೇಕು. ಹೀಗೆ ಒಂದಷ್ಟು ಬದಲಾವಣೆಗಳಾದ ಮೇಲೆ ಅವರು ತಾನಾಗೇ ದಾರಿಗೆ ಬರ್ತಾರೆ. ಇದು ಮೊದಲನೇ ವಿಚಾರ.